ಅಣ್ಣ ಏನು ಹೇಳ್ತಿದ್ದೀರಾ
ಹಾಂ,
ಇವು?
ಒಂದು 18.5, ಒಂದು 16.5.
ಎಲ್ಲ 120ನಾ?
ಹಾಂ,
ಇದಕ್ಕೆ ಒಂದು 18,000ನಾ?
18.5.
18.5.
ಹಾಂ, 16.5, 32.
ಸಣ್ಣದಕ್ಕೆ 16.5. ಇದು 32. ಎಲ್ಲ ವರಿಗಳ ಕಟ್ಸು.
ಎಲ್ಲ ಕಡ್ಸು ಹೋರಿ ಮೂರು, ಇವೆರಡು ಕಡ್ಸು ಹೋರಿ.
ಯಾವುದು ಕಟ್ಸು? ಇವೆರಡು ಕಟ್ಸು, ಅದು ವರಿ ಕಪ್ಪದು.
ಹಾಂ,
ಯಾವೂರು?
ಬ್ಯಾಡ್ರಳ್ಳಿ.
ಬ್ಯಾಡ್ರಳ್ಳಿ.
ಹ್ಞೂ, ಶಿವಣ್ಣ,
ನಿಮ್ಮ ಹೆಸರು? ಶಿವಣ್ಣ. ಯಾವ ತಾಲೂಕು ಬ್ಯಾಡ್ರಳ್ಳಿ?
ಸಿರಾತಾರ.
ಶಿರಾ ತಾಲೂಕು ಬ್ಯಾಡ್ರಳ್ಳಿ.
ಯಾವ ಟಿವಿ ಅಲ್ಲಪ್ಪ ನೀವು?
ವಾರ ವಾರ ಬರ್ತಾ ಇರ್ತೀರಾ?
ಯಾವುದು ಯಾವ ಚಾನಲ್ ಬರ್ತಾರೆ ಹಾಕ್ತಾರೆ ಅವ್ರು ಏನು ಚಂದಿಗೆ.
ನೋಡ್ತಾರೆ.
ಅಣ್ಣ ಏನು ಹೇಳಿದ್ಯಾ ಹಸಿಗೆ?
ಅಣ್ಣ ಯಾಕಣ್ಣ ಎಟ್ಕ 85 ಓರಿ.
ಹಸನ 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 ಅವರಿನ ವರಿ 85,000.
ಹಾಂ ಹಾಂ, ಒಂಟಿ.
ಒಂಟಿ ತಂದಿದ್ರ? ಕರಿಗೇನು ಹೇಳಿದ್ರ?
ಕರಿಗೆ 28.
28. ಇದಕ್ಕೆ ಜೊತೆನೇ ಇವು 30,000.
ಇವು ಜೊತೆ 30.
ಅದು ಅಲ್ಲೋ ಎರಡಲ್ಲ ಐತೆ.
ಅಲ್ಲಿ ಎರಡಲ್ಲು.
ಯಾವೂರು?
ನಮ್ದು ಶೆಟ್ಕೊನಹಳ್ಳಿ, ಶೆಟ್ಟಿಗೊಂಡನಹಳ್ಳಿ,
ಶೆಟ್ಟಿಗೊಂಡನಹಳ್ಳಿ. ಯಾವ ತಾಲೂಕು?
ತುರುವೇಕೆರೆ ತಾಲೂಕು.
ತುರುವೇಕೆರೆ ತಾಲೂಕು. ನಿಮ್ಮ ಹೆಸರು?
ನರಸಿಂಹಯ್ಯ.
ನರಸಿಂಹಯ್ಯ. ವಾರ ವಾರ ಬತ್ತಿತ್ರಾ?
ಹಾಂ, ವಾರ ವಾರ ಬರ್ತೀವಿ.
ಹಾಂ ಹಾಂ. ಏನು ಹೇಳ್ತಿದ್ರ?
88.
88,000. ವರಿಗಳು ಕಟ್ಸೋ ವರಿಗಳು.
ಹೋರಿ
ಯಾವೂರು?
ಇಲ್ಲೇ ಕಲರು.
ಕಲ್ಲೂರು. ಹಾಂ ಹಾಂ. ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಚಂದ್ರಶೇಖರ್. ವಾರ ವಾರ ಬರ್ತಾ ಇರ್ತೀರಾ? ಯಾವ್ಯಾವ ಸಂತೆಗೆ ಹೋಗ್ತೀರಾ? ಯಾವ್ಯಾವ ಸಂತೆ ಮಾಡ್ತೀರಾ?
ಇಲ್ಲೇ ಜೋಡಗಟ್ಟೆ ಇದು.
ಜೋಡಗಟ್ಟೆ ಇದೊಂದೆರಡೆ. ಅಣ್ಣ ಏನು ಹೇಳಿದ್ಯಾ? 72,000. ಕಟ್ಸೋ ವರಿಗಳು? ವರಿಗಳು ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಜೋಡಗಟ್ಟಿ.
ಜೋಡಗಟ್ಟೆ.
ಹಾ ಹಾ, ಅವ್ರು ಇರ್ತಾರೆ ಬಿಡು, ಯೂಟ್ಯೂಬ್ನವ್ರು ಇರ್ಬೇಕು.
ಅಣ್ಣ ವರಿಗೆ ಏನು ಹೇಳಿದ್ಯಾ?
ಅದು 35.
35,000. ಏನು ಒಂದು ವರ್ಷದ?
ಇದು ವರ್ಷಕ್ಕೆಲ್ಲ ಆತೈತೆ ಅವಾಗ ಒಂದು 2-3 ವರ್ಷ.
3 ವರ್ಷದ? ಇವಕ್ಕೇನು ಹೇಳಿದ್ಯಾ?
ಇವು 65.
65,000.
ಏನಿಲ್ಲ. ಇಲ್ರಿ.
ಯಾವೂರು?
ನಮ್ದು ಕೊಳಲ.
ಕೊಳಾಲ. ಕಟ್ಸೋ ವರಿಗಳು ಇವು?
ಹೋರಿ ಅಣ್ಣ.
ವರಿಗಳು.
ಯಾವ ಬಂದ್ರೆ ಸಿಗ್ತಾವ ಓರಿ ಇರ್ತಾವ.
ಕೊಳಾಲ. ನಿಮ್ಮ ಹೆಸರು?
ಕುಮಾರ್ ಅಂತ.
ಕುಮಾರ್. ಫೋನ್ ನಂಬರ್ ಹೇಳಿ.
63 63 62 27 28 70.
63 62 27 28 70.
ಮುಂದುವರೆ ಟಿವಿ.
ಅಣ್ಣ ಏನು ಹೇಳಿದ್ರ?
ಇದ 28.
28,000.
ಹಾ, ಓರಿ ಓರಿ.
ಕಟ್ಸೋ ವರಿನಾ? ಯಾವೂರು?
ನಮ್ದು ಮುತ್ತುಂಬಳ್ಯ.
ಮುತ್ತುಗತ್ಪಾಳ್ಯ.
ಹಾ, ಖಲೀಲುಲ್ಲಾ ಖಾನು.
ನಿಮ್ಮ ಹೆಸರು?
ಆ
ಖಲೀಲುಲ್ಲಾ ಖಾನ್.
ಹಾ
ಮುತ್ತನ್ನ ಪಾಳ್ಯಕ್ಕೆ ಹೀರೋ ಅಂತ.
ವಾರ ವಾರ ಸಂತೆಗೆ ಬರ್ತಾ ಇರ್ತೀರಾ?
ಹಾ.
ಮುತ್ತನ ಪಾಳ್ಯಕ್ಕೆ ಹೀರೋ.
ಹಾಂ ಹಾಂ.
ಹೀರೋಯಿನ್ ಒಬ್ಬನ ಒಂದು.
ಅಣ್ಣ ಏನು ಹೇಳಿದ್ರ?
32,000.
30 32.
ಎರಡು.
ಕಟ್ಸೋ ವರಿನಾ?
ಓರಿ ಓರಿ.
ವರಿ. ಯಾವೂರು?
ಆಲ್ಗೋನಹಳ್ಳಿ.
ಆಲ್ಗೊಂಡನಹಳ್ಳಿ.
ಆಲ್ಗೋನಹಳ್ಳಿ.
ರಸಿಗೆ ಏನು ಹೇಳಿದ್ರ?
65 ಹೇಳ್ತೀನಿ ಹೊಸ ಕರೆಗೆ.
ಹೊಸ ಕರ ಸೇರಿ 65. ಕರ ಎಂಥದ್ದು?
ಓರ್ಗರ.
ವರಿಗರ. ಅಲ್ಲೋ ಅಲ್ಲೋ ಕಡೆಮಲೆ.
ಅದು ಕಡೆ ಮಳೆ.
ಎಷ್ಟನೇ ಸೋಲು? ಎಷ್ಟನೇ ಸೋಲು? ಎಷ್ಟನೇ ಸೋಲು?
ಮೂರನೇ ಸೂಲು.
ಮೂರನೇದು. ಹಾಲು ಎಷ್ಟು ಬರ್ತವೆ? ಯಾವೂರು?
ನಾವು ಮಾಗಡಿ.
ಮಾಗಡಿ. ಅಣ್ಣ ಏನು ಹೇಳಿದ್ಯಾ?
95.
95,000. ವರಿಗಳ?
ಹ್ಞೂ.
ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ.
ಯಾವೂರು?
ಸಿರಾ.
ಶಿರಾ ಹತ್ರ
ಏನು ಹೇಳ್ದೇವು?
ನಮ್ಮ ಚಿಕ್ಕಕೋಟೆ.
ಸಿದ್ದನಕೋಟೆ.
ಹ್ಞೂ. 120.
ಇವಕ್ಕೇನು ಹೇಳಿದ್ರ?
ಇವರು
1.20.
1.20. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಮಾಡಿಲ್ಲ.
ಯಾವೂರು?
ಗಿರಾತ್ನಳ್ಳಿ, ಗಿರಾತ್ನಳ್ಳಿ, ಸಿರಾ ತಾಲೂಕು.
ಇರಾತ್ನಳ್ಳಿ.
75 ಹೇಳಿದ್ದೀನಿ.
75.
ಹಾಂ,
ಕಟ್ಸೋ ವರಿಗಳು?
ಕಟ್ಸ್ಕೊಳ್ಳು.
ಕಟ್ಸು.
ಹಾಂ
ಏನೊಂದು ವರ್ಷದವ?
ಹಾಂ
ಯಾವೂರು?
ಹಾಂ, ಲಕ್ಷ್ಮೀಪುರ,
ಲಕ್ಷ್ಮೀಪುರ. ಯಾವ ತಾಲೂಕು?
ರಾಮನಗರ ತಾಲೂಕು.
ರಾಮನಗರ ತಾಲೂಕು, ಲಕ್ಷ್ಮೀಪುರ, ರಾಮನಗರ ಜಿಲ್ಲೆ.
ಜಿಲ್ಲೆ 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 ರಾಮನಗರ ಜಿಲ್ಲೆ. ಹಾಂ, ಸೋಮಣ್ಣ.
ನಿಮ್ಮ ಹೆಸರು?
ಸೋಮಣ್ಣ.
ಸೋಮಣ್ಣ.
ಹಾಂ
ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರಾ?
ಹಾಂ ಹಾಂ ಹಾಂ.
ಹಾಂ.
ಯಜಮಾನ್ರ ಏನು ಹೇಳಿದ್ರ ವ್ಯಾಪಾರ? 75,000. ಕಟ್ಸೋ ವರಿಗಳು, ಹಸುಗಳು, ಎತ್ತುಗಳು? ಹಸುಗಳು.
ಹಸ್ಗಳು ಹಸ್ಗಳು. ಇದು ಒಂಟಿ ಎಷ್ಟೇ ಯಜಮಾನ?
ಯಾವೂರು ಯಜಮಾನ್ರ? ಯಾವೂರು? ತಾವರೆಕೆರೆ. ಏನು ಹೇಳಿದ್ರ? ಹಾಂ,
ಒಂದು 35, ಒಂದು 45.
120ನಾ? ಅದು 35, ಇದು 35, ಅದು 45.
45.
ಇದಕ್ಕೇನು ಹೇಳಿದ್ರ?
75.
75,000. ಬೋರಿನಾ?
ಹಾಂ, ಮರಿ.
ಯಾವೂರು? ಶಿವಗಂಗೆ.
ನಾನು ಇಲ್ಲ ಕಣ, ಒಂದ್ ಎರಡು ತರ.
ಅಣ್ಣ ಏನು ಹೇಳಿದ್ರ
ಯಾವ?
ಇದಕ್ಕೆ?
ಅದಕ್ಕೆ 25 ಹೇಳಿ.
25,000. ಇದಕ್ಕೆ
ಅದಕ್ಕೆ 25.
25, ಇದಕ್ಕೆ 16.5. ಎಲ್ಲ ಕಟ್ಸೋ ವರಿಗಳು, ಎಲ್ಲವೂ ಕಟ್ಸು ಮೂರೂ.
ಎಲ್ಲ ಕಡೆ.
ಯಾವೂರು?
ದುಡುಪ್ನಳ್ಳಿ.
ಹಾಂ,
ದುಡುಪ್ನಳ್ಳಿ. ದುಡುಪ್ನಳ್ಳಿ.
ದುಡುಪ್ನಳ್ಳಿ. ಯಾವ ತಾಲೂಕು?
ಮಾಗಡಿ ತಾಲೂಕು.
ಮಾಗಡಿ ತಾಲೂಕು ದುಡುಪ್ನಳ್ಳಿ. ನಿಮ್ಮ ಹೆಸರು?
ವಿಜಯ್ ಕುಮಾರ್.
ಜಯಕುಮಾರ್.
ವಿಜಯ್ ಕುಮಾರ್.
ವಿಜಯ್ ಕುಮಾರ.
ಓಕೆ, 85.
85,000. ವರಿಗಳ ಕಟ್ಸು 85,000 ಹೇಳ್ತಾವ್ರೆ.
ಕಟ್ಸ್ಕೊಳಕ ಸರ್. ಹಾಂ,
ಯಾವರು? ಮದ್ದೂರ?
ನಾವು ಪಾಂಡವಪುರ.
ಹಾಂ, ಪಾಂಡವಪುರ. ಇದಕ್ಕೆ
ಬೇರೆ ಬುದ್ಧಿ.
ಬೇರೆದಾ ಇದು? ಅವು ಅವು ಬೇರೆರವ ಇನ್ಯಾವು?
ಅವು ಬೇರೆ ರವೆ. ಇವೊಂದು ಜೊತೆ, ಇವೊಂದು ಜೊತೆ ನಮ್ಮವು.
ಹಾಂ, ಇವಾ ಇವಕ್ಕೇನು ಹೇಳಿದ್ರ?
ಇವು ಕರಗಳು. ಇವಕ್ಕೆ 75 ಹೇಳ್ತಾವೆ.
75. ಅದಕ್ಕೆ
ಅವಕ್ಕೆ 65.
65. ಹಾಂ ಹಾಂ, ಎಲ್ಲ ಓರಿಗಳ ಕಟ್ಸೋ ಇವು?
ಕಟ್ಸ್ಕೊಳ್ಳು.
ಕಟ್ಸ್ಗಳು. ಹಾಂ ಹಾಂ, ಪಾಂಡವಪುರ.
ಪಾಂಡವಪುರ.
ನಿಮ್ಮ ಹೆಸರು?
ಹೋಗೋಣ.
ಯೋಗಣ್ಣರು.
ನೋಡಿ, ಕರ ಸ್ಕೇಲ್ಗೆ ಹಾಕ್ರಿ ಬುದ್ಧಿ. ಇದು ಯಾರು ಬಂದವ್ರಿಗೆ ಅಟ್ಟಿ ತಗ ಬರ್ಲಿ.
ಹಾಂ, ಇದಕ್ಕೇನು ಹೇಳಿದ್ರ?
ಇದಕ್ಕೆ 25 ಹೇಳ್ತಾ ಬುದ್ಧಿ.
ವರಿನಾ?
ಹಾಂ, ಹೋರಿಕರ ಹೆಣ್ಗರ.
ಹೆಣ್ಗರ 25,000 ಹೇಳ್ತಾವ್ರೆ.
ಹಾಂ, ಪಾಂಡವಪುರ.
ಪಾಂಡವಪುರ ಯೋಗಣ್ಣ ಅಂತ. ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ನಂಬರ್ ಹೇಳಿ.
99 00 29 09 24.
99 00 99 09 24. ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಪಾಂಡವಪುರ ಯೋಗಣ್ಣರು ವಾರ ವಾರ ಕೆಜಿ ಟೆಂಪಲ್ಸ್ ಅಂತ ಬರ್ತಾ ಇರ್ತಾರೆ.
ಹಾಂ ಹಾಂ.
ಎಲ್ಲರೂ ಕಾಂಟ್ಯಾಕ್ಟ್ ಮಾಡ್ಬೋದು.
500 ರೂಪಾಯಿ ಕೊಡ್ಬೇಕಾಯ್ತದ ಆಮೇಲೆ.